ನಾವು ಮಂಗಳೂರಿನವರು ಕೆಲವು ಕಾಂಬಿನೇಷನ್ ಕರಿಗಳನ್ನು ಮಾಡ್ತೇವೆ. ಅದರಲ್ಲಿ ಈ ಸೌತೆ ಮತ್ತು ನುಗ್ಗೆಕಾಯಿ ಒಂದು ಕಾಂಬಿನೇಷನ್ ಕರಿ. ಇದನ್ನು ಸಾಂಬಾರು ಥರನೂ ಮಾಡ್ಬೋದು, ಗಸಿ ಥರನೂ ಮಾಡ್ಬೋದು. ತುಂಬಾ ಸೂಪರ್ ಆಗ್ತದೆ.
ಇವತ್ತು ಸೌತೆಕಾಯಿ ಮತ್ತು ನುಗ್ಗೆ ಸಾಂಬಾರು ಮಾಡುವ. ಸೌತೆಕಾಯಿಗೆ ಬೇರೆ ಬೇರೆ ಎಲ್ಲ ಮಿಕ್ಸ್ ಹಾಕಿ ಮಾಡ್ತಾರೆ, ಬರೇ ಸೌತೆ ಕೊದ್ದಿಲು ಕೂಡ ಮಾಡ್ತಾರೆ. ಇವತ್ತು ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಹಾಕ್ಕೊಂಡೊಂದು ಕೊದ್ದೆಲು ಅಥವಾ ಸಾಂಬಾರು ಮಾಡುವ. ಮೊದಲಿಗೊಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ, ಎಣ್ಣೆಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು. ಉದ್ದಿನಬೇಳೆ ಸ್ವಲ್ಪ ಬಣ್ಣ ಚೇಂಜ್ ಆಗುವಾಗ ಒಂದು ನಾಲ್ಕು ಮೆಂತೆಕಾಳು, ಮೆಂತೆಕಾಳು ಕೂಡ ಇದರಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಮೆಂತೆಕಾಳು ಹಸಿ ಇದ್ರೆ ಲೋಳೆ ಲೋಳೆ ಬರ್ತದೆ ಮಸಾಲೆ. ಇದಕ್ಕೆ ಒಂದು ಖಾರಕ್ಕನುಸಾರವಾಗಿ ಮೆಣಸು, ನಾನಿಲ್ಲಿ ಒಂದು ಎಂಟು ಮೆಣಸು ಹಾಕಿದ್ದೇನೆ. ಇದಕ್ಕೆ ಮೆಣಸು ಜಾಸ್ತಿ, ಮಾಮೂಲಿಯಾಗಿ ತರಕಾರಿ ಪದಾರ್ಥ ಸಾಂಬಾರಿಗೆಲ್ಲ ಮೆಣಸು ಕಡಿಮೆ ಹಾಕುದಲ್ವಾ, ಇದಕ್ಕೆ ಮೆಣಸು ಸ್ವಲ್ಪ ಜಾಸ್ತಿಯಾಗಿಯೇ ಹಾಕ್ಲಿಕ್ಕೆ. ಬರೇ ಮೆಣಸಲ್ಲಿ ಕೂಡ ಮಾಡ್ಬೋದು. ಮೆಣಸು ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಎರಡು ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿ, ಕೊತ್ತಂಬರಿ ಜೀರಿಗೆ ಜೀರಿಗೆ ಜಾಸ್ತಿ ಫ್ರೈ ಆಗಬಾರ್ದು. ಈಗ ತಕ್ಷಣ ಒಂದು ಎರಡು ಮೂರು ಸ್ಪೂನಷ್ಟು ತೆಂಗಿನ ತುರಿ, ಜಾಸ್ತಿ ತೆಂಗಿನ ತುರಿ ಹಾಕ್ಲಿಕ್ಕಿಲ್ಲ, ಸ್ವಲ್ಪನೇ. ಹಾಗೆಯೇ ಸ್ವಲ್ಪ ಅರಶಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕೆ. ಮಸಾಲೆ ಮೆಣಸು ಫ್ರೈ ಆದ್ಮೇಲೆ ಕೊತ್ತಂಬರಿ ಜೀರಿಗೆ ಹಾಕಿ, ಕೊತ್ತಂಬರಿ ಜೀರಿಗೆ ಸ್ವಲ್ಪ ಬಿಸಿ ಆಗುವಾಗಲೇ ತೆಂಗಿನ ತುರಿ ಸೇರಿಸಬೇಕು. ತೆಂಗಿನ ತುರಿ ಸೇರಿಸಿ ಜಾಸ್ತಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಅರಶಿನ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಕೊಟ್ಟರೆ ಸಾಕು. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಈಗೊಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂತ ಮಸಾಲೆ. ಈಗ ಸ್ವಲ್ಪನೇ ಸ್ವಲ್ಪ ಹುಳಿ, ಸೌತೆಕಾಯಿಗೆ ಸ್ವಲ್ಪನೇ ಹುಳಿ ಹಾಕ್ಲಿಕ್ಕೆ, ಹುಳಿ ಹಾಕದಿದ್ರೂ ನಡೀತದೆ. ಹಾಗೇನೆ ಒಂದು ತುಂಡು ಬೆಲ್ಲ, ಸ್ವಲ್ಪ ನೀರು ಕೂಡ ಸೇರಿಸಿ ಇದನ್ನು ಗ್ರೈಂಡ್ ಮಾಡುವ. ಮಸಾಲೆ ಮಾಡಿದ ಬಾಣಲೆಯಲ್ಲೇ ನಾನಿಲ್ಲಿ ಸೌತೆಕಾಯಿಯನ್ನು ಬೇಯಲಿಕ್ಕೆ ಇಡ್ತೇನೆ. ಸೌತೆಕಾಯಿಯನ್ನು ಈ ರೀತಿ ಮೀಡಿಯಂ ಆಗಿ ಕಟ್ ಮಾಡಿದ್ದೇನೆ. ದೊಡ್ಡ ದೊಡ್ಡದು ಬೇಕಾದ್ರೆ ದೊಡ್ಡ ದೊಡ್ಡದು ಮಾಡ್ಬೋದು. ಈ ಸಾಂ ಕೊದ್ದಿಲು ಅಂತ ಮಾಡುವಾಗ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡುವಂಥದ್ದು. ಆನಂತರ ಇಲ್ಲಿ ಮಿಕ್ಸಿ ತೊಳೆದಂಥ ನೀರು, ಮಸಾಲೆಯನ್ನು ತೆಗೆದು ಮಿಕ್ಸಿ ತೊಳೆದ ನೀರಲ್ಲಿ ಸೌತೆಕಾಯನ್ನು ಬೇಯಲಿಕ್ಕೆ ಇಡ್ಲಿಕ್ಕೆ. ಇಲ್ಲಿ ಸೌತೆಕಾಯನ್ನು ಮಾತ್ರ ಬೇಯಲಿಕ್ಕೆ ಇಟ್ಟಿದ್ದೇನೆ, ಉಪ್ಪು ಸೇರಿಸಿ ಇದನ್ನು ಬೇಯಲಿಕ್ಕೆ ಇಡ್ಲಿಕ್ಕೆ, ನುಗ್ಗೆಕಾಯಿ ಹಾಕ್ಲಿಲ್ಲ. ಸೌತೆ ಸಾಧಾರಣ ಬೇಯ್ತಾ ಬರುವಾಗ ಇಲ್ಲಿ ನುಗ್ಗೆಕಾಯನ್ನು ಸೇರಿಸುವ. ನುಗ್ಗೆಕಾಯನ್ನು ಸೇರಿಸಿ ಜಸ್ಟ್ ಒಂದು ಒಳ್ಳೆ ಕುದಿ ಬಂದ್ರೆ ಸಾಕು ಸಾಕು. ಮತ್ತೆ ನುಗ್ಗೆ ಜಾಸ್ತಿ ಬೆಂದ್ರೆ ಎಲ್ಲದು ಭಾಗ ಭಾಗ ಆಗ್ತದೆ, ಕದಡಿ ಹೋಗ್ತದೆ. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲೆ ಇದಕ್ಕೆ ಸೇರಿಸುವ.
ಸಾಂಬಾರು ಸ್ವಲ್ಪ ತೆಳು ಬೇಕಾದರೆ ನೋಡಿಕೊಂಡು ನೀರು ಸೇರಿಸಿದ್ರೆ ಆಯಿತು. ತುಂಬ ತೆಳು ಇಡಬಾರ್ದು ಇದನ್ನು, ಹಾಗಂತ ತುಂಬ ಗಟ್ಟಿ ಕೂಡ ಬೇಡ. ಇನ್ನು ಬೇಳೆ ಹಾಕೋದಾದರೆ ಬೇಯಿಸಿದ ಬೇಳೆಯನ್ನು ಕೂಡ ಈಗ ಸೇರಿಸ್ಬೋದು. ನನಗೆ ಈ ಸಾಂಬಾರಿಗೆ ಬೇಳೆ ಹಾಕೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಭಾರಿ ಕಡಿಮೆ ಸಾಂಬಾರಿಗೆ ಬೇಳೆ ಹಾಕೋದು. ನೀವು ನೋಡಿರ್ಬೋದು ನನ್ನ ಆಲ್ಮೋಸ್ಟ್ ಕೊದ್ದೆಲ್ಗಳಲ್ಲಿ ಸಾಂಬಾರುಗಳಲ್ಲಿ ಬೇಳೆ ನಾನು ತುಂಬಾ ಕಡಿಮೆ ಹಾಕೋದು. ಈಗ ಇದು ಒಳ್ಳೆ ಕುದಿ ಬರಲಿ. ಮಸಾಲೆ ಒಳ್ಳೆ ಕುದಿದಾಯಿತು. ಈಗ ಅದಕ್ಕೆ ಬೇಕಾದರೆ ಒಗ್ಗರಣೆ ಹಾಕ್ಬೋದು, ಬೇಡ ಅಂದರೆ ಹಾಗೇನೆ ಬಿಡ್ಬೋದು. ನಾನಿಲ್ಲಿ ಸಾಸಿವೆ, ಕರಿಬೇವು, ಉದ್ದಿನಬೇಳೆಯ ಸಾಸಿವೆ, ಕರಿಬೇವು ಮತ್ತು ಇಂಗು ಹಾಕ್ಕೊಂಡಿಲ್ಲಿ ಒಗ್ಗರಣೆ ಕೊಟ್ಟಿದ್ದೇನೆ. ಒಳ್ಳೆ ಪರಿಮಳ, ಒಳ್ಳೆ ರುಚಿಯ ಸೂಪರಾದ ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು.
ತೆಳುವಾಗಿ ಇಟ್ಟರು ಸ್ವಲ್ಪ ತಣ್ಣಗಾಗೋಗಿದ್ದು ಸಾಂಬಾರು ಗಟ್ಟಿಯಾಗಿ ಬರ್ತದೆ. ಹಾಗೆ ಒಳ್ಳೆ ರುಚಿ ಆಗ್ತದೆ ಈ ರೀತಿ ಮಾಡಿದರೆ. ವೈಟ್ ರೈಸಿಗಂತೂ ಸೂಪರ್ ಆಗ್ತದೆ. ಸೈಡಿಗೊಂದು ಮಜ್ಜಿಗೆ ಮಿರ್ಚಿ ಅಥವಾ ಒಂದು ಹಪ್ಪಳ ಇದ್ದರೆ ಒಳ್ಳೆ ಒಂದು ಊಟ.